ಹಲೋ ಗೈಸ್, ಎಲ್ರಿಗೂ ಮೀಮ್ ರಿವ್ಯೂನ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ಇವತ್ತು ನೀವು ಕಳಿಸಿರೋ ಸ್ವಲ್ಪ ಮೀಮ್ಸ್ಗೆ ರಿವ್ಯೂ ಮಾಡೋಕೆ ಬಂದಿದ್ದೀನಿ. ವಿಡಿಯೋ ತುಂಬಾ ಅಂದ್ರೆ ತುಂಬಾ ಮಜಾ ಇರುತ್ತೆ, ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ವಿಡಿಯೋ ಎಂಡ್ವರೆಗೂ ನೋಡ್ರಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ತಡ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಬರ್ರ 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 ಬರ್ರ.
Okay, let's move on to our first video.
ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಜಿ ಸಂಸದ Prajwal Revanna ಅವರಿಗೆ ಬೆಂಗಳೂರಿನ ಜನಪ್ರತಿನಿಧಿಗಳ ನ್ಯಾಯಾಲಯ ಜೀವಾವಧಿ ಶಿಕ್ಷೆ ಹಾಗೂ 10 ಲಕ್ಷ ರೂಪಾಯಿ ದಂಡ ವಿಧಿಸಿ ತೀರ್ಪು ಪ್ರಕಟಿಸಿದೆ.
ನಮ್ಮ ಚಂದನ Wait for Henry Media ಅಂತೆ. ಇದನ್ನ ಎಕ್ಸಾಗ್ರೇಟ್ ಮಾಡಿ ಹೇಳ್ತಾರ.
ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ, ಜೀವಾವಧಿ,
ಯಪ್ಪ, ಕಿವಾಗ ರಕ್ತ ಗಿಕ್ತ ಬಂದ್ಬಿಡುತ್ರಿ ಯಪ್ಪ. ಹೇತ್ ಗೀತ್ ಅಣ್ಣ ಮೆಲ್ಲಕ.
ಐತಿಹಾಸಿಕವಾದಂತಹ ತೀರ್ಪಿದು.
ಅಯ್ಯೋ ಇವನು
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ಕಣ್ಣಲ್ಲಿ ನೋಡೋದಲ್ಲ ಅಜ್ಜ, ಇಲ್ಲಿ ಕಿವಿಲ್ ಕೇಳಕ್ ಆಗ್ತಿಲ್ಲ ನಮ್ ಕೈಲಿ. ಅಣ್ಣ ಮುಕ್ಳಿ ಬಿಗಿಡ್ ಚೀರ್ತಾನ ಹಂಗೆ, ಅದಕ್ಕ ಅಂದೆ ಚಡ್ಡಿ ಹಸಿಗಿಸಿ ಆಗಿತ್ತಪ್ಪ ಅಂತೇಳಿ. ಬ್ರೇಕಿಂಗ್ ನ್ಯೂಸ್ನ ಬ್ರೇಕ್ ಮಾಡಿ ಹೇಳ್ತಿದ್ದಾನ ಅಣ್ಣ. ಹಬ್ಬಕ್ಕೂ ಮುಂಚಿತವಾಗಿ ಬಂದ ಗಣೇಶ. ಏನ್ ಪೈಪ ಅದು? ಸೊಂಡ್ಲಿಗೆ ಇಟ್ಕೊಂಡನಲ್ಲ. ಕಿವಿಗೆ ನೋಡ್ರಿ, ಯಾವ್ದೋ ಒಂದು ಚೌಟ್ ಇಟ್ಕೊಂಡ್ಬಿಟ್ಟನ, ಹಿಂದೇನೆ ಇಟ್ಕೊಂಡನ, ಕೈಯಾಗ ಒಂದು ಬಾಲ್ ಇಟ್ಕೊಂಡನ ನಾಯ್ದು. ಈ ಸರ್ತಿ ನಮ್ಮ ಓಣೆ ಗಣೇಶನ್ ಬದ್ಲು ಇದನ್ನೇ ಕುಂದ್ರಿಸಿ ಹೋಗಿ ದೊಡ್ಡ ಒಳೆ ಹೊಸ್ ಬಂದ್ಬಿಡ್ತೀವಿ. ಏನಂತೀರಿ ಫ್ರೆಂಡ್ಸ್, ಓಕೆನಾ? ಅಣ್ಣನೇ ಹೊಸ್ ಬಂದ್ಬಿಡಮ್ರಿ ಈ ಸರ್ತಿ ಒಳಿಗೆ. Bros roasting level.
ನಿಮ್ಮನ್ನೆಲ್ಲ ಕೇಳ್ತಾರೆ, ನಮ್ಮ ಬಾಸ್ದು ಏನು ಕಿತ್ಕೊಳಕ್ಕಾಗಲ್ಲ ಅಂತ. ಕಿತ್ಕೊಳಕ್ಕೆ ಅಲ್ಲೇನಿದೆ ಸರ್? ವಿಗ್ಗಲ್ಲಿ ಏನು ಕಿತ್ಕೊಳ್ಳೋಣ ಸರ್? ವಿಗ್ಗಲ್ಲಿ ಏನು ಕಿತ್ಕೊಳ್ಳ? ಇನ್ನು ಮೀಸೆ ಗಡ್ಡ, ಅವ್ರ ಗಡ್ಡನೇ ಬಿಡಲ್ಲ ಸರ್. ಇನ್ನೊಂದು ಕಿತ್ಕೊಳ್ಳೋಣ, ಇದು ಇನ್ಯಾವುದನ್ನು ಕಿತ್ಕೋಬೇಕು ಹೇಳಿ ಸರ್?
ಈ ಮನುಷ್ಯ ಯಾಕೋ ಪರ್ಸ್ನಲ್ ಆಗಿ ಟಾರ್ಗೆಟ್ ಮಾಡ್ತಿದ್ದಾನಂತ ಅನ್ಸ್ತಿಲ್ಲ ಫ್ರೆಂಡ್ಸ್. ಕಿತ್ಕೊಳ್ಳೋದು ಬತ್ಕೊಳ್ಳೋದು ಏನು ಇಲ್ಲ, ವಿಗ್ ಅವೆಲ್ಲ ಅವಶ್ಯಕತೆನೇ ಇಲ್ಲ ಅನ್ಸುತ್ತೆ ಅಲ್ವಾ? ಇಲ್ಲಿ ಯಾರೋ ಸೈಡ್ ತಗೊಂಡು ಮಾತಾಡ್ತಿಲ್ಲ, ತೀರಾ ಪರ್ಸನಲ್ ಅಟ್ಯಾಕ್. ಒಬ್ರು ಯಾರೋ ಸುಮ್ಮನೆ ಇದಾರಂತ ಅವ್ರನ್ನ ಈ ಪರಿ ಕೆಣಕೋದು ತಪ್ಪು ಅಲ್ಲ. ಇವ್ರು ನೋಡ್ರಿ, ಎಲ್ಲೋ ಉಪವಾಸ ಅಂತೆ, ಎಲ್ಲೋ ಕುತ್ಕೊಂತಾರಂತೆ, ವಾಪಸ್ ಊರಿಗೆ ಹೋಗ್ತಾರಂತೆ, ಮೂವಿ ಮಾಡಲ್ಲಂತೆ. ಹೆಂಗ್ ಮ್ಯಾಟ್ರ್ ಆಗುತ್ತೆ ನಮಗೆ ನೀವು ಮಾಡಿದ್ರು? ನಾನಂತೂ ನೋಡಿಲ್ಲಪ್ಪ ಒಂದು ಪಿಕ್ಚರ್ ಇಲ್ಲಿವರೆಗೂ ಅಣ್ಣ ಮಾಡಿರೋದು. ಯಾರೋ ಅದು ಡೈಲಾಗ್ ಮುಗ್ದಿಲ್ಲ ಏನು ಆವಾಗಲೇ ಮ್ಯೂಸಿಕ್ ಹಾಕಿದ್ದು.
ಒಂದ್ ಸ್ವಲ್ಪ ಜನ ಹೇಳ್ತಾರ ನಿನ್ನ ಬಗ್ಗೆ ಎಲ್ಲ ತಿಳ್ಕೊಂಡಿನಂತ. ಇಲ್ಲಿ ತನ ಆದ್ರೂ ನಮ್ಮ ಮನೆಯವ್ರು ಏನು ತಿಳ್ಕೊಂಡಿಲ್ಲ.
ನನ್ನ ತುಣಿ ತಿಳ್ಕೊತಂದು ಹೇಳಕ್ ಬಂದನ್ ತಮ್ಮ. ಅಲ್ಲ, ಗೋಣ ನೋಡ ಮಗನ ಗೋಣ, ಟಿವೆಂಕಿಗ್ಯಾನ ಮಗ ಟಿವೆಂಕಿ.
ಅವನು ಕಟ್ಟಿಗೆನ ಹುಳ ಆಗ ನೋಡ್ ಮಗ.
ಕಲರ್ ನೋಡ್ರಿ ಏನ್ರಿ, ಕೂದ್ಲಕ್ಕೆ ಯಾವ ಕಲರ್ ಹಚ್ಚಿದ್ನಂತ. ವಿಮಲೆ ಉಗುಳಿ ಹಿಂಗೆ ಹಚ್ಕೊಂಡ್ಬಿಟ್ಟನ.
ಇವಾಗ ತಾನೇ ಶುರು ಮಾಡಿದೀನಿ. ನಿನ್ನ ಅಮ್ಮ ನಿಷ್ಠಿತ ಹುಡ್ಕೊಂಡ್ರೆ ಇನ್ನು ಬೆಚ್ಚಾನು ಉರಿಸ್ತೀನಿ.
ಆಟಿಟ್ಯೂಡ್ ನೋಡ್ರಿ, ಯಾವ್ದೋ ಮಗು ಅನ್ಕೊಂಡು ಬಿಟ್ಬಿಟ್ರ ಅನ್ಸುತ್ತೆ ಪಾರ್ಕಾಗ. ನೋಡಿದ್ರ ಮಗು ಮಗು ಈ ಥರ ಡೈಲಾಗ್ ಹೊಡಿತೈತೆ, ವಯಸ್ಸಿಗೆ ಮೀರಿ ಡೈಲಾಗ್ ಹೊಡಿತೈತೆ ಮಗು. ಸಾಲ ಕೊಟ್ಟವರಿಗೆ ಅನ್ಯಾಯ ಮಾಡಬಾರದು ಅಂತ ಸುಮ್ಮನಿದ್ದೀನಿ.
No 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 no. ಇರಲಿ ಫ್ರೆಂಡ್ಸ್, ನಾವು ಹಿಂಗೆ ಚೆನ್ನಾಗಿದ್ದೀವಿ, ಹಿಂಗೆ ಇರೋಣ, ಹಿಂಗೆ ಇರೋಣ. ಯಾರು ನೋಡಿ ನಾವ್ ಯಾಕೆ ಹುರ್ಕೋಬೇಕು? ಯಾರು ನೋಡಿ ನಾವ್ ಯಾಕೆ ಹುರ್ಕೋಬೇಕು? ಯಾರು ನೋಡಿ ನಾವ್ ಯಾಕೆ ಹುರ್ಕೋಬೇಕ್ರಿ? ನಮಗೂ ಒಂದಲ್ಲ ಒಂದು ಟೈಮ್ ಬರುತ್ತೆ, ಹಿಂಗೆ ನಾವು ಹಿಂಗೆ ರೀಲ್ಸ್ ಮಾಡ್ತೀವಿ ಕರ್ಕೊಂಡು ಹೋಗಿ. ಬಂದೇ ಬರುತ್ತೆ ಟೈಮು, ಬರ್ದಿಟ್ಕೊಳ್ರಿ. ತಾತಾಗೆ ಸತ್ತರು ನೆಮ್ಮದಿನೇ ಇಲ್ಲ ಪಾಪ ಗುರು ತಾತ.
ಗೊತ್ತಾತಿಲ್ಲ ನಾ ಎದ್ರ ಸಂಬಂಧ ಮ್ಯಾಗ ಹೋಗಿನಂತಂದ. ಇದರ ರೀಸನ್ಗ ಮ್ಯಾಗ ಹೋಗ್ಬಿಟ್ಟಿನ ನಾನು. ಈಕಿಂದು ನೋಡಿ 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 ಮ್ಯಾಗ ಹೋದ್ರು ಕಾಟ ತಪ್ಪಾತಿಲ್ಲ. ಇನ್ನ ಜೀವಂತ ಇದ್ದಿದ್ದಂದ್ರ ಪಿಕ್ಚರ್ ಬಿಡಿಸ್ತಿದ್ಲಿ ಈಕಿ.
ಫೋಟೋ ಜೊತೆಗೆ ರೀಲ್ಸ್ ಕೊಲ್ಯಾಬ್ ಇದು ಒಂಥರ. ಇರ್ಲಿ ಬಿಡ್ರಿ ಪಾಪ, ಅವ್ರಿಗೇನೋ ಖುಷಿ ಅಂಕಲ್ ಜೊತೆಗೆ ವಿಡಿಯೋ ಮಾಡ್ಬೇಕಂತ. ಆದ್ರೆ ಅಂಕಲ್ ಇಲ್ಲಲ್ಲ, ಅಟ್ಲೀಸ್ಟ್ ಅವ್ರ ಫೋಟೋ ಜೊತೆಗೆ ಆದ್ರೂ ಮಾಡಿದ್ರತ್ತಂತ ಅವ್ರು ಏನೋ ಒಂದು ರೀಲ್ಸ್ ಮಾಡ್ತಾರೆ, ನಮ್ಗೆ ಯಾಕ ಅಲ್ವಾ?
ಜಾಬ್ ಮಾಡಲ್ಲ ನಾನು, ಯಾವಾಗ ಬಿಸ್ನೆಸ್ಸೇ ಮಾಡ್ತೀನಿ. ಮಾಡಿ ಮಾಡ್
ಮಾಡ್ ಮಾಡ್ ಮಾಡ್ ಮಾಡ್ ಮಾಡ್ ಏನ್ ಮಾಡ್ತಿ ಬೇ? ಮಾ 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 ಮಜಾ ಮಾಡು. ಅದನ್ನೇ ಅಕ್ಕ ಸ್ಲೋ ಮೋಷನ್ನಾಗ ಹೇಳಕ್ ಕುಂತಾಳೆ ಫ್ರೆಂಡ್ಸ್, ಸ್ಲೋ ಮೋಷನ್ನಾಗ ಹೇಳಕ್ ಕುಂತಾಳೆ.
ನಾನು ಜೀವನದಲ್ಲಿ ಏನಾದರೂ ಒಂದು ಡೈರೆಕ್ಷನ್ ಮಾಡ್ತೀನಿ ಕನ್ನಡ ಸಿನಿಮಾ ಅಂದರೆ, ಮದರ್ ಪ್ರಾಮಿಸ್ ಹೇಳ್ತೀನಿ, ಪ್ರಥಮ್ನೇ ಹಾಕೊಂಡು ಮಾಡೋದು.
ಶೋಭರಾಜ್ ಸರ್.
ಬಟ್ ಸಿನಿಮಾದ ಕತೆ ಹೇಳಲ್ಲ, ಆ ಹೀರೋ ಹೆಂಗಿರ್ತಾನಂತ ಹೇಳ್ತೀನಿ. ಹೀರೋಗೆ ಮಾತೇ ಬರ. ನಾನು ಹೇಳ್ತಾ
ಟವಲಲ್ಲಿ ಸುತ್ತಿ ಹೊಡಿಯೋದಂದ್ರೆ ಇದೆ ಅನ್ಸುತ್ತೆ ಫ್ರೆಂಡ್ಸ್, ಇದೆ ಅನ್ಸುತ್ತೆ. ಪೂರಾ ಅಣ್ಣ ರೀಲ್ಸ್ ತುಂಬಾ ಆತ ಬರ್ತಾನೆ ಫ್ರೆಂಡ್ಸ್. ಸುಮ್ಮನೆ ಏನೋ ಮಾತಾಡೋಕೆ ಇಷ್ಟಪಡಲ್ ಬಿಡ್ರಿ ಅದ್ರ ಬಗ್ಗೆ ನಾನು. ಯಾಕೆ ನಮಗೆ ಮಗ ನಿಮ್ಮ ಹುಡುಗಿ ಕಣು.
ಈ ವಿಡಿಯೋ ಏನ್ ಹಂಗ್ ನೋಡ್ತಿದ್ಯಾ? I miss you.
I miss you too. I miss you too. ಹೆಂಗಿದೆ ಫ್ರೆಂಡ್ಸ್ ನಮ್ಮ ಜೋಡಿ? ಕಮೆಂಟ್ ಮಾಡಿ. ಹೆಂಗಿದೆ ನಮ್ಮ ಜೋಡಿ? ಕಮೆಂಟ್ ಮಾಡಿ. ಹೆಂಗಿದೆ ರೈಮ್ ಕೊಟ್ರು?
ಇವತ್ ಮನೆಗೆ ಯಾರು ಇಲ್ಲ.
ಹುಲಿದ್ ವಿಡಿಯೋ.
ಇವತ್ತೊಂದಿನ ಹೊಡ್ಕೊಂಬಿಡೋಣ, ನಾಳೆ ಬಿಟ್ಬಿಡೋಣ ಎಲ್ಲ. ನಿದ್ದೆ ಬರವಲ್ದಲ್ಲ, ತಡಿ ಒಂದ್ ಸ್ವಲ್ಪ ಜಾನಿ ಅಣ್ಣ.
ಟಾಪ್ 10 ಟೈಮ್ಸ್ ಆಕ್ಟರ್ಸ್ ಆಕ್ಟ್ ಮಾಡ್ತಿಲ್ಲ ಅಂತಾರಲ್ಲ ಹಂಗ.
ಜಿಮ್ ಸುಟಿ ಐತಿ, ಇವತ್ತು ಹೊಡ್ಕೊಂಬಿಡೋಣ. ಅರ್ಶ ಬೇರೆ ಬರೇ ಸೋಲ ಕುಂತಾರಲ್ಲ, ಏನ ಹೊಡ್ಕೊಂಬಿಡ ನಡಿ.
ಏನ್ ಬ್ರೋ, ಎಷ್ಟ್ ಸರ್ತಿ ಹೊಡ್ಕಂತಿ ಬ್ರೋ ನೀನು?
ದೇವರನಿಗೆ ನಾಳೆ ಹೊಡ್ಕೊಳಕ್ ಬೇಡ, ಇವತ್ತೊಂದಿನ ಹೊಡ್ಕೊಂಬಿಡೋಣ. ಒಂದ್ ವಾರ ಆತಲ್ಲ ಹೊಡ್ಕೊಳ್ಳ, ನಡಿ ಇವತ್ತು ಹೊಡ್ಕೊಂಡ್. ಇನ್ಸ್ಟಾಗ್ರಾಮ್ದಾಗ ಗೆಟ್ ರೆಡಿ ವಿಡಿಯೋ ನೋಡಿದ್ ಹುಡುಗಿದ.
ಮತ್ತೆ ಹೊಡ್ಕೊಂಬಿಡು.
ಹೊಡ್ಕೊಂಬಿಡ. ರೊಮ್ಯಾಂಟಿಕ್ ಸೀನ್ ಬಂತಪ್ಪ, ಹೊಡ್ಕೊಂಬಿಡ ನಡಿ.
TV group boys ಎಲ್ಲ ಕಮೆಂಟ್ ಮಾಡ್ರಿ ನೋಡ್ರಿ, ಇಷ್ಟು ಸರಿ ಹೊಡ್ಕಂತಾನಂತೆ ಬ್ರೋ. ಹೆಂಡ್ತಿಗೆ ಕಪ್ಪೆ ಹೆಂಗ್ ಟಾರ್ಚರ್ ಕೊಡ್ತಾನೆ ನೋಡಿ. ಯಾರು ಹೆಂಡ್ತಿ ಕಪ್ಪೆ ಅಂತ ಯಾರು?
ಓ, ಡಬಲ್ ಆಕ್ಟಿಂಗ್.
ವಾದ ಮಾಡ್ಬೇಡ, ವಾದ ಮಾಡ್ಬೇಡ, ವಾದ ಮಾಡ್ಬೇಡ. ಅಲ್ಲಿಗೆ ಹೋಗ್ಬೇಕ, ಇನ್ನೊಬ್ರ ಮನೆ ಕುತ್ಕೋದೇಗೆ ಮಾತಾಡ್ತೀನಿ. ಇಲ್ಲ, ಹುಚ್ಚು ಉಸ್ರ, ವಾದ ಮಾಡ್ತೀನಿ ಒಂದ್ಸಲ. ಇಲ್ಲ, ಈಗ ತರ ಹೊಡೆದಿದ್ದೀನಿ, ವಾದ ಮಾಡ್ಬೇಡ.
ಇದು ಮಲ್ಟಿ ಟ್ಯಾಲೆಂಟೆಡ್ ಅಂದ್ರೆ.
ಹೋಗ್ತಾವೆ ನೂಕು. ಇದೇ ಅಲ್ವಾ ಕೈ ನೂಕದು? ಇದೇ ಅಲ್ವಾ ಕೈ ಅಂತ ನೂಕದು? ಇದೇ ಅಲ್ವಾ ಕೈ ನೂಕದು? ಮುರ್ದಾಕ್ತೀನಿ, ನೋಡಿಲ್ಲ ಇನ್ನು. ಮುಚ್ಚು ಉಸ್ರ.
ನೋಡಿ ಫ್ರೆಂಡ್ಸ್, ಇವಾಗ ಡಬಲ್ ಆಕ್ಟಿಂಗಿಗೆ ಒಂದು ಕಳೆ ಬಂತು. ಇಷ್ಟು ದಿನ ರೀಲ್ಸ್ ಅದು ಇದು ಮಾಡ್ತಿದ್ದೆ ಕ್ರಿಂಜ್ ಕ್ರಿಂಜ್ ಆಗಿ. ಬಟ್ ಅಣ್ಣ ನೋಡ್ರಿ, ಡಬಲ್ ಆಕ್ಟಿಂಗ್ ಮಾಡಕ್ ಮೀಟ್ರ್ ಬೇಕ್ರಿ, ಮೀಟ್ರ್ ಮೀಟ್ರ್ ಬೇಕು, ಮೀಟ್ರ್. ಅದು ಅಣ್ಣಂಗೆ ಕಿಲೋಮೀಟರ್ ಗಟ್ಲೆ ಐತೆ. ನಿಜವಲ್ಲ, ನೋಡೋಕ್ಕೂ ಸ್ವಲ್ಪ ಖುಷಿ ಆಗುತ್ತೆ, ವಿಡಿಯೋ ಎಂಟರ್ಟೈನಿಂಗ್ ಆಗಿರುತ್ತೆ. ಇವಾಗ ಗೊತ್ತಾಯ್ತಾ ಅಕ್ಕನಿಗೆ ಏನು ಪ್ರಾಬ್ಲಮ್ ಅಂತ?
75 ವರ್ಷದ ಮುದುಕಿ 18 ವರ್ಷದ ಹುಡುಗಿ ತರ ಆಡ್ತಾಳೆ, ಅಥವಾ 25 ವರ್ಷದ ಹುಡುಗ 70 ವರ್ಷದ ತರ ಮಾತಾಡ್ತಾನೆ ಅಂತೆಲ್ಲ ಓದಿದ್ದೀವಿ.
ಹೌದು.
ಇದು ಹೀಗೇನೆ. ಇದನ್ನ ನಮ್ಮ ಮೆಡಿಕಲ್ ಟರ್ಮ್ಸ್ ನಲ್ಲಿ dual personality or split personality ಅಂತ ಕರಿತೀವಿ. ಅಂದ್ರೆ ಒಬ್ರು ಇಬ್ರಾಗೋ ಒಂದು ಮನೋವ್ಯಾಧಿ, ಪೊಸೆಷನ್ ಸ್ಟೇಟ್.
ಓಹೋ, ಈ ಥರ ಕಾಯಿಲೆನಾ ಫ್ರೆಂಡ್ಸ್ ಇದು? ಹಂಗಂದ್ರೆ ಇನ್ಮೇಲಿಂದ ನಾನು ವೀಡಿಯೋಸ್ ಮಾಡಲ್ಲ ಫ್ರೆಂಡ್ಸ್ ಇವ್ರ ಮೇಲೆ. ಸಾರಿ, ಇಷ್ಟು ದಿನ ಮಾಡಿದ್ದಕ್ಕೆ ಸಾರಿ ಅಂತ ಹೇಳ್ತೀನಿ ಅನ್ಕೊಂಡ್ರೆ ಡುವಲ್ ಅಲ್ಲ, ಟ್ರಿಪಲ್ 4 4 5 ಪರ್ಸ್ನಾಲಿಟಿ ಇದ್ರೂ ಬಿಡಲ್ಲ ಫ್ರೆಂಡ್ಸ್, ಮಾಡೇ ಮಾಡ್ತೀವಿ. ಓಕೆ, ನೋಡಿದ್ರಲ್ಲ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಎಂಜಾಯ್ ಮಾಡಿದ್ರು ಅಂತ ಅನ್ಕೊಂತೀನಿ. ಮತ್ತು ಇದೇ ಥರ ರೀಲ್ ಸಿಕ್ಕರೆ ನನಗೆ ಕಳಿಸ್ರಿ, ಅವಕ್ಕೂ ರಿವ್ಯೂ ಮಾಡೋಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಾಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ನೀನೇ ತಾನೇನಪ್ಪ ನನ್ನ ಮುಂಡೆ ಅಂದಿದ್ದು?